Hello everyone, welcome back to the my YouTube channel. ಸ್ನೇಹಿತರೆ, ನಾನು ಮಿಕ್ಕಿರೋ ಪಾರ್ಟು ಬ್ಲೌಸ್ನ ಸ್ಟಿಚಿಂಗ ತೋರಿಸ್ತಿದ್ದೀನಿ ನೋಡಿ ಸ್ನೇಹಿತರೆ. ಬೆಲ್ಟ್ ಪಟ್ಟಿನ ನಾವು ಈ ರೀತಿ ತಗೊಂಡು ಸ್ಟಿಚಿಂಗ್ ಹಾಕಬೇಕು. ಸ್ಟಿಚಿಂಗ್ ಹಾಕಿದ ಮೇಲೆ ನೋಡಿ ಈ ರೀತಿ ಲೈನಿಂಗ್ ಕಡೆಗೆ ಒಂದು ಕಿನಾರಿ ಸ್ಟಿಚ್ ಹಾಕಬೇಕು. ಈ ರೀತಿ ಹಾಕೋದ್ರಿಂದ ಬೆಲ್ಟ್ ಪಟ್ಟಿ ನೀಟಾಗಿ ಕೂರುತ್ತೆ. ಈ ರೀತಿ ಹಾಕ್ಕೊಂಡು ನೋಡಿ, ಸೀದಾ ಇರೋದನ್ನು ನೋಡಿಕೊಂಡು ಈ ರೀತಿ ತಗೊಂಡು ಸ್ಟಿಚ್ ಹಾಕಬೇಕು. ನೋಡಿ ನೀಟಾಗಿ ಈ ರೀತಿ ಒಂದೇ ಸಮಕ್ಕೆ ಇಟ್ಕೊಂಡು ಸ್ಟಿಚ್ ಹಾಕೊಂಡು ಇಲ್ಲಿ ಡಾಟ್ ಹಿಡ್ದಿರೋದನ್ನು ಸ್ವಲ್ಪ ಹಿಂಗೆ ಫೋಲ್ಡ್ ಮಾಡಿ ಕೊಡಬೇಕು. ನೋಡಿ ಯಾವ ರೀತಿ ನಾನು ಕೊಡ್ತಿದ್ದೀನಿ ಅನ್ನೋದನ್ನು ಈ ರೀತಿ ನೀಟಾಗಿ ಕೊಡಬೇಕು. ಈ ರೀತಿ ಕೊಟ್ಟಿದ್ದಾದಮೇಲೆ ನಾವು ಅದನ್ನು ಈ ರೀತಿ ರೋಲ್ ಮಾಡ್ಕೊತ, ನಾನು ಈಗ ಇನ್ವಿಸಿಬಲ್ ಬೆಲ್ಟ್ ಪಟ್ಟಿ ಕೊಡ್ತಿರೋದ್ರಿಂದ ಈ ರೀತಿ ರೋಲ್ ಮಾಡ್ಕೊಂಡು ನೋಡಿ ತಿರ್ಗಾ ಮತ್ತೆ ಲೈನಿಂಗ್ ಕ್ಲಾತ್ನ ಮೇನ್ ಫ್ಯಾಬ್ರಿಕ್ಕಿಗೆ ಈ ರೀತಿ ತಂದು ಅಟ್ಯಾಚ್ ಮಾಡಿ ಸ್ಟಿಚ್ ಹಾಕಬೇಕು. ಈ ರೀತಿ ಸ್ಟಿಚ್ ಹಾಕೋದ್ರಿಂದ ನೀಟಾಗಿ ಬರುತ್ತೆ ಬೆಲ್ಟ್ ಪಟ್ಟಿ. ಈ ಥರ ಸ್ಟಿಚ್ ಹಾಕಿ ಎರಡೆರಡು ಸ್ಟಿಚ್ ಹಾಕಬೇಕು. ಈ ರೀತಿ ಸ್ಟಿಚ್ ಹಾಕಿ ಅದನ್ನು ಓಪನ್ ಮಾಡ್ಕೋಬೇಕು. ಆನಂತರ ನಾನು ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡಿದ್ದಾಯಿತು. ಇವಾಗ ಡಬಲ್ ಪಟ್ಟಿ ಮತ್ತು ಸಿಂಗಲ್ ಪಟ್ಟಿ ಅಟ್ಯಾಚ್ ಮಾಡೋದನ್ನು ತೋರಿಸ್ತೀನಿ. ನೋಡಿ ಈಗ ನಾನು ಅಟ್ಯಾಚ್ ಮಾಡ್ತಿರೋದು ಮುಂಚೆ ಎರಡೂ ಒಂದೇ ಸಮ ಇದೆಯಾ ಅಂತ ನೋಡ್ಕೋಬೇಕು. ಇವಾಗ ನಾನು ಡಬಲ್ ಪಟ್ಟಿ ಅಟ್ಯಾಚ್ ಮಾಡ್ತಿದ್ದೀನಿ. ಡಬಲ್ ಪಟ್ಟಿ ಯಾವತ್ತಿದ್ರೂ ಕೆಳಗಲಿಂದ ಮೇಲಕ್ಕೆ ಕೊಡಬೇಕು. ಈ ರೀತಿ ನೋಡಿ ಕುಟ್ಕೊಂಡು ನೋಡಿ ಈ ರೀತಿ. ಆನಂತರ ಮೇಲ್ಗಡೆಗೆ ಈ ರೀತಿ ಒಂದು ಕಿನರಿ ಸ್ಟಿಚ್ ಹಾಕಬೇಕು. ಈ ರೀತಿ ಕಿನರಿ ಸ್ಟಿಚಿಂಗ್ ಹಾಕಿದ್ಮೇಲೆ ಆ ಕಡೆ ತುದಿ ಮತ್ತು ಈ ಕಡೆ ತುದಿನ ನೀಟಾಗಿ ಹಿಂಗೆ ಇಟ್ಕೊಂಡು ಫೋಲ್ಡ್ ಮಾಡ್ಕೊಂಡು ನಾವು ಮಾರ್ಕ್ ಹಾಕಬೇಕು. ಆನಂತರ ನೋಡಿ ನಾನು ಈ ರೀತಿ ಸ್ಟಿಚ್ ಹಾಕ್ತಿದ್ದೀನಿ. ಈ ರೀತಿ ಸ್ಟಿಚ್ನ ನಿಮಗೆ ಆ ಟೈಲರಿಂಗ್ ಕ್ಲಾಸಲ್ಲಿ ತೋರಿಸಿದ್ದೀನಿ, ನೋಡ್ಕೊಂಬನ್ನಿ ಒಂದು ಸಲ ಗೊತ್ತಾಗುತ್ತೆ. ಈ ರೀತಿ ನಾನು ಮನೆಗಳನ್ನು ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ನಾನೀಗ ಸಿಂಗಲ್ ಪಟ್ಟಿ ಹಚ್ಚುತ್ತಿದ್ದೀನಿ. ನೋಡಿ ಸಿಂಗಲ್ ಪಟ್ಟಿ ಹಚ್ಚೋಕ್ಕೆ ಮೇಲ್ಗಡೆಯಿಂದ ಮೇನ್ ಫ್ಯಾಬ್ರಿಕ್ ಮೇಲ್ಗಡೆಯಿಂದ ಲೈನಿಂಗ್ ಒಳಗಡೆ ಒಳಗಡೆ ಮಖ ತಗೋಬೇಕು. ಈ ರೀತಿ ಒಳಗಡೆ ಮುಖ ತಗೋಬೇಕು. ಇದಕ್ಕೂ ಅಷ್ಟೇ ಒಂದು ಕಿನ್ನರಿ ಸ್ಟಿಚ್ನ ಹಾಕಬೇಕು. ಆನಂತರ ನೋಡಿ ಈ ರೀತಿ ಫೋಲ್ಡ್ ಮಾಡಿ ಒಳಗಡೆಗೆ ಹಾಕಬೇಕು.
ಇವಾಗ ನಾವು ಬ್ಯಾಕ್ ಪಾರ್ಟಲ್ಲಿ ಡಾಟ್ ಹಿಡಿಬೇಕು. ಬ್ಯಾಕ್ ಪಾರ್ಟ್ನ ಈ ರೀತಿ ಹಾಕ್ಕೊಂಡು ನೋಡಿ, ಸೆಂಟ್ರನ್ನ ಶೋಲ್ಡರ್ ಸೆಂಟ್ರು ಮಾಡ್ಕೊಂಡು ಈ ರೀತಿ ಫೋರ್ ಆ್ಯಂಡ್ ಹಾಫ್ ಇಂಚಿಗೆ ಡಾಟ್ನ ಹಿಡಿಬೇಕು. ನೋಡಿ, ಈ ರೀತಿ ಇಟ್ಕೊಂಡು ಆನಂತರ ಫ್ರಂಟ್ ಪಾರ್ಟ್ನ ಜಾಯಿಂಟ್ ಮಾಡಬೇಕು. ನೋಡಿ, ನಾನು ಯಾವ ರೀತಿ ಜಾಯಿಂಟ್ ಮಾಡ್ತಿದ್ದೀನಿ ಅಂತನ ಈ ರೀತಿಯೇ ಜಾಯಿಂಟ್ ಮಾಡಬೇಕು. ಎಲ್ಲದಕ್ಕೂ ಎರಡೆರಡು ಸ್ಟಿಚ್ ಹಾಕಬೇಕು. ಆನಂತರ ನೋಡಿರಿ, ಶೋಲ್ಡರ್ ಕಡೆ ಎರಡನ್ನೂ ಇಟ್ಕೊಂಡು ಸಮ ಇರಲಿಲ್ಲ ಅಂದರೆ ಅದನ್ನು ಟ್ರಿಮ್ ಮಾಡಿ ತೆಗಿಬೇಕು. ಅದೇ ರೀತಿ ನೆಕ್ ಶೋಲ್ಡರಲ್ಲೂ ಅಷ್ಟೇ ಸಮ ಇರಲಿಲ್ಲ ಅಂದರೆ ತೆಗಿಬೇಕು. ಇವಾಗ ಫ್ರಂಟ್ ಪಾರ್ಟ್ನ ಫ್ರಂಟ್ ಪಾರ್ಟಿಗೆ ಅಟ್ಯಾಚ್ ಮಾಡಬೇಕು ತೋಳನ್ನ. ನಾನು ಯಾವ ರೀತಿ ಅಟ್ಯಾಚ್ ಮಾಡ್ತಿದ್ದೀನಿ ನೋಡಿ. ಸ್ವಲ್ಪ ವಿಡಿಯೋ ಸ್ಪೀಡಾಗಿದೆ, ಬೇಜಾರು ಮಾಡ್ಕೋಬೇಡಿ. ಅದೇ ರೀತಿ ಈ ಕಡೆ ತೋಳಿಂದು ಅಷ್ಟೇ ನೀಟಾಗಿ ಫ್ರಂಟ್ ಪಾರ್ಟಿಂದು ಫ್ರಂಟಿಗೆ, ಬ್ಯಾಕಿಂದು ಬ್ಯಾಕಿಗೆ ಇಟ್ಟು ನೀಟಾಗಿ ಸ್ಟಿಚ್ ಮಾಡಬೇಕು. ನೋಡಿ, ನಾನು ಯಾವ ರೀತಿ ಹಾಕ್ಕೊಂಡು ಸ್ಟಿಚ್ ಹಾಕ್ತಿದ್ದೀನಿ ಅಂತನ. ಅದೇ ರೀತಿ ನೀವು ಹಾಕ್ಕೊಂಡು ಸ್ಟಿಚ್ ಹಾಕಬೇಕು. ಈ ರೀತಿ ನೀಟಾಗಿ ಕ್ಲೀನಾಗಿ ಬಟ್ಟೆನ ಸಮಕ್ಕಿಟ್ಕೊಂಡು ಸ್ಟಿಚ್ ಹಾಕ್ತಾ ಬರಬೇಕು. ಈ ರೀತಿಯೇ ಸ್ಟಿಚ್ ಹಾಕಬೇಕು. ಆನಂತರ ನೋಡಿ, ನಾನೀಗ ಲಾಸ್ಟ್ ಸ್ಟಿಚ್ ಹಾಕಿ ಎಕ್ಸ್ಟ್ರಾ ಇರೋ ಕ್ಲಾತ್ನ ಟ್ರಿಮ್ ಮಾಡಿ ತೆಗ್ದಿದ್ದೀನಿ. ಇವಾಗ ಬ್ಲೌಸ್ ಮೆಜರ್ಮೆಂಟ್ ಎಷ್ಟಿದೆಯೋ ಅಷ್ಟಕ್ಕೆ ಸ್ಟಿಚ್ ಹಾಕ್ತಿದ್ದೀನಿ. ಇಲ್ಲಿ ಒಂದು ಟಿಪ್ಸ್ ಏನಪ್ಪ ಅಂತ ಅಂದರೆ, ಶೋಲ್ಡರು ಹತ್ರ ನಾವು ಆರ್ಮೋಲು ಎಷ್ಟು ಬರುತ್ತೋ ಅಲ್ಲಿ ಅಷ್ಟಕ್ಕೆ ಇಟ್ಕೊಂಡು ಮಾರ್ಕ್ ಹಾಕಬೇಕು. ಅದನ್ನು ಬಿಟ್ಟು ನಾವು ಹುಕ್ಸ್ ಕಡೆಯಿಂದ ಇಟ್ಕೊಂಡು ಮಾರ್ಕ್ ಹಾಕಬಾರ್ದು. ನಾನೀಗ ಯಾವ ರೀತಿ ಮಾರ್ಕ್ ಹಾಕ್ತಿದ್ದೀನೋ ಅದೇ ರೀತಿ ನೋಡಿ, ಸೊಂಟಪಟ್ಟಿಯಿಂದ ಸೊಂಟಪಟ್ಟಿ ಇಲ್ಲಿ ತೋಳಿನ ಆರ್ಮೋಲ್ ಶೇಪ್ ಬರುತ್ತಲ್ಲ, ಆರ್ಮೋಲ್ ಶೇಪಿಂದ ಆರ್ಮೋಲ್ ಶೇಪಿಗೆ ಇಟ್ಕೊಂಡು ಈ ರೀತಿಯೇ ಸ್ಟಿಚ್ ಹಾಕಬೇಕು. ಈ ರೀತಿ ಹಾಕಿದಾಗ ನಮ್ಮದು ಪರ್ಫೆಕ್ಟಾಗಿ ಬರುತ್ತೆ, ಇಲ್ಲಾಂದರೆ ಸ್ವಲ್ಪ ಲೂಸ್ ಬಂದ್ಬಿಡುತ್ತೆ. ಈ ರೀತಿ ನೀಟಾಗಿ ಇಟ್ಕೊಂಡು ಸ್ಟಿಚ್ ಹಾಕೊಬೇಕು. ಮೂರು ಮೂರು ಸ್ಟಿಚ್ಚು ಹಾಕಬೇಕು. ಈ ರೀತಿಯೇ ಸ್ಟಿಚ್ ಹಾಕ್ಕೊಂಡು ಬರೋಣ. ನೋಡಿ, ಈ ರೀತಿ ಸ್ಟಿಚ್ ಹಾಕಿದ ಮೇಲೆ ನಾವು ಇನ್ನೊಂದು ಸಲ ಬ್ಲೌಸ್ನ ಮೆಜರ್ಮೆಂಟ್ ಇಟ್ಕೊಂಡು ಚೆಕ್ ಮಾಡಬೇಕು, ಯಾವ ರೀತಿ ಬ್ಲೌಸ್ ಮೆಜರ್ಮೆಂಟು ಕರೆಕ್ಟಾಗಿದೆಯಾ ಅಂತನ. ನಾನು ಇಟ್ಕೊಂಡು ಚೆಕ್ ಮಾಡಿದೆ, ಅದು ಸ್ವಲ್ಪ ಕಾಲು ಇಂಚು ಕಡಿಮೆ ಬರ್ತಿತ್ತು, ಇದರಲ್ಲಿ ಕಾಲು ಇಂಚು ಜಾಸ್ತಿ ಆಗಿತ್ತು. ಹಾಗಾಗಿ ಮತ್ತೆ ಇನ್ನೊಂದು ಸೈಡ್ ಸ್ಟಿಚ್ಚು ಹಿಡಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಇದೆ ಬ್ಲೌಸು ಸ್ಟಿಚಿಂಗ್ ಆದಮೇಲೆ ಅನ್ನೋದನ್ನು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. Thank you, take care, bye.